Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಜಗತ್ತಿನಲ್ಲಿ ಅತಿ ಹೆಚ್ಚು ಜನರು ತಿನ್ನುವ ಮಾಂಸ ಯಾವುದು? ಆಪ್ಷನ್ ಎ ಹಂದಿಯ ಮಾಂಸ, ಆಪ್ಷನ್ ಬಿ ಮೇಕೆಯ ಮಾಂಸ, ಆಪ್ಷನ್ ಸಿ ಕೋಳಿಯ ಮಾಂಸ, ಆಪ್ಷನ್ ಡಿ ಮೀನಿನ ಮಾಂಸ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹಂದಿಯ ಮಾಂಸವನ್ನು ಅತಿ ಹೆಚ್ಚು ಜನರು ತಿನ್ನುತ್ತಾರೆ. ನಿಮ್ಮ ಎರಡನೆಯ ಪ್ರಶ್ನೆ, ಮಗು ಹುಟ್ಟಿದ ಒಂದು ತಿಂಗಳವರೆಗೆ ಯಾವ ಬಣ್ಣವನ್ನು ಮಾತ್ರ ನೋಡಲು ಸಾಧ್ಯ? ಆಪ್ಷನ್ ಎ ಕಪ್ಪು ಮತ್ತು ಬಿಳಿ ಬಣ್ಣವನ್ನು, ಆಪ್ಷನ್ ಬಿ ಹಳದಿ ಬಣ್ಣವನ್ನು, ಆಪ್ಷನ್ ಸಿ ಕೆಂಪು ಬಣ್ಣವನ್ನು, ಆಪ್ಷನ್ ಡಿ ನೀಲಿ ಬಣ್ಣವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಪ್ಪು ಮತ್ತು ಬಿಳಿ ಬಣ್ಣವನ್ನು ಮಾತ್ರ ನೋಡಲು ಸಾಧ್ಯ. ನಿಮ್ಮ ಮೂರನೆಯ ಪ್ರಶ್ನೆ, ಬಟ್ಟೆಯನ್ನು ಯಾರಿಗೆ ದಾನವಾಗಿ ನೀಡಬಾರದು? ಆಪ್ಷನ್ ಎ ಬ್ರಾಹ್ಮಣರಿಗೆ, ಆಪ್ಷನ್ ಬಿ ಭಿಕ್ಷುಕರಿಗೆ, ಆಪ್ಷನ್ ಸಿ ಮಕ್ಕಳಿಗೆ, ಆಪ್ಷನ್ ಡಿ ಅಹಂಕಾರಿಗಳಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಹಂಕಾರಿಗಳಿಗೆ ಬಟ್ಟೆಯನ್ನು ದಾನವಾಗಿ ನೀಡಬಾರದು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಪುಸ್ತಕದ ಹಾಳೆಯನ್ನು ತಯಾರಿಸಲು ಯಾವ ಮರವನ್ನು ಬಳಸುತ್ತಾರೆ? ಆಪ್ಷನ್ ಎ ಬಿದಿರು, ಆಪ್ಷನ್ ಬಿ ಮಾವು, ಆಪ್ಷನ್ ಸಿ ತೇಗದ ಮರ, ಆಪ್ಷನ್ ಡಿ ಗಂಧದ ಮರ. ಸರಿಯಾದ ಉತ್ತರ ಆಪ್ಷನ್ ಎ ಬಿದಿರನ್ನು ಪುಸ್ತಕದ ಹಾಳೆಯನ್ನು ತಯಾರಿಸಲು ಬಳಸುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆ, ಶರೀರದಲ್ಲಿ ಉಷ್ಣವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಆಪ್ಷನ್ ಎ ಕಿತ್ತಳೆ ಹಣ್ಣು, ಆಪ್ಷನ್ ಬಿ ಕಲ್ಲಂಗಡಿ ಹಣ್ಣು, ಆಪ್ಷನ್ ಸಿ ಮಾವಿನ ಹಣ್ಣು, ಆಪ್ಷನ್ ಡಿ ಸೇಬು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕಲ್ಲಂಗಡಿ ಹಣ್ಣು. ನಿಮ್ಮ ಆರನೆಯ ಪ್ರಶ್ನೆ, ಫ್ಯಾನನ್ನು ಹೆಚ್ಚು ಬಳಸಿದರೆ ಯಾವ ರೋಗವು ಬರುತ್ತದೆ? ಆಪ್ಷನ್ ಎ ಉಬ್ಬಸ, ಆಪ್ಷನ್ ಬಿ ಅಜೀರ್ಣ ಸಮಸ್ಯೆ, ಆಪ್ಷನ್ ಸಿ ಅಲರ್ಜಿ ಸಮಸ್ಯೆ, ಆಪ್ಷನ್ ಡಿ ಸ್ನಾಯು ಎಳೆತ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಲರ್ಜಿ ಸಮಸ್ಯೆ ಬರುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಅಮೆರಿಕದಲ್ಲಿ ಹೆಚ್ಚು ಬಳಕೆ ಮಾಡುವ ಫೋನ್ ಯಾವುದು? Option A Karbonn, option B Samsung, option C Oppo, option D Vivo. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಯಾಮ್ಸಂಗ್ ಅನ್ನು ಅಮೆರಿಕದಲ್ಲಿ ಹೆಚ್ಚು ಬಳಕೆ ಮಾಡುವ ಫೋನ್ ಆಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಮಹಿಳೆಯರು ಪೂಜೆ ಮಾಡುವಾಗ ಯಾವ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು? Option A nighty, option B churidar, option C ಸೀರೆ, ಆಪ್ಷನ್ ಡಿ ಜೀನ್ಸ್ ಪ್ಯಾಂಟ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೀರೆಯನ್ನು ಧರಿಸಿದರೆ ಒಳ್ಳೆಯದು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಯಾವ ಪಕ್ಷಿಯ ಹೃದಯ ನಿಮಿಷಕ್ಕೆ 1260 ಬಾರಿ ಬಡಿದುಕೊಳ್ಳುತ್ತದೆ? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಕೋಗಿಲೆ, option C humming bird, option D ಕಾಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹಮ್ಮಿಂಗ್ ಬರ್ಡ್. ನಿಮ್ಮ 10ನೆಯ ಪ್ರಶ್ನೆ, ಯಾವ ಆಹಾರವನ್ನು ತಿಂದರೆ ಬೆವರುವಿಕೆ ಕಡಿಮೆಯಾಗುತ್ತದೆ? ಆಪ್ಷನ್ ಎ ಸೇಬನ್ನು, ಆಪ್ಷನ್ ಬಿ ಮೂಸಂಬಿಯನ್ನು, ಆಪ್ಷನ್ ಸಿ ದ್ರಾಕ್ಷಿಯನ್ನು, ಆಪ್ಷನ್ ಡಿ ಬಾಳೆಹಣ್ಣನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಹಣ್ಣನ್ನು ತಿಂದರೆ ಬೆವರುವಿಕೆ ಕಡಿಮೆಯಾಗುತ್ತದೆ. ನಿಮ್ಮ 11ನೆಯ ಪ್ರಶ್ನೆ, ಬೆಲ್ಲದೊಂದಿಗೆ ಮೊಸರು ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ರಕ್ತಹೀನತೆ ಕಡಿಮೆಯಾಗುತ್ತದೆ, ಆಪ್ಷನ್ ಬಿ ಶುಗರ್ ಕಡಿಮೆ ಆಗುತ್ತದೆ, ಆಪ್ಷನ್ ಸಿ ತೂಕ ಇಳಿಕೆ ಆಗುತ್ತದೆ, ಆಪ್ಷನ್ ಡಿ ಜ್ವರ ಕಡಿಮೆ ಆಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ರಕ್ತಹೀನತೆ ಕಡಿಮೆ ಆಗುತ್ತದೆ. ನಿಮ್ಮ 12ನೆಯ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಹೆಪ್ಪುಗಟ್ಟುವುದಿಲ್ಲ? ಆಪ್ಷನ್ ಎ ಮೇಕೆಯ ಹಾಲು, ಆಪ್ಷನ್ ಬಿ ಒಂಟೆಯ ಹಾಲು, ಆಪ್ಷನ್ ಸಿ ದನದ ಹಾಲು, ಆಪ್ಷನ್ ಡಿ ಕತ್ತೆಯ ಹಾಲು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಒಂಟೆಯ ಹಾಲು ಹೆಪ್ಪುಗಟ್ಟುವುದಿಲ್ಲ. ನಿಮ್ಮ 13ನೆಯ ಪ್ರಶ್ನೆ, ಸೊಳ್ಳೆಗಳು ಕಚ್ಚದೆ ಇರಲು ಮೈಗೆ ಏನನ್ನು ಹಚ್ಚಬೇಕು? Option A powder, option B ಎಣ್ಣೆ, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಮೊಸರು. ಸರಿಯಾದ ಉತ್ತರ ಆಪ್ಷನ್ ಬಿ ಎಣ್ಣೆಯನ್ನು ಮೈಗೆ ಹಚ್ಚಬೇಕು. ನಿಮ್ಮ 14ನೆಯ ಪ್ರಶ್ನೆ, ಗರ್ಭಿಣಿಯರು ಯಾವ ತರಕಾರಿಯನ್ನು ತಿಂದರೆ ಮಗು ಬೆಳ್ಳಗಾಗುತ್ತದೆ? ಆಪ್ಷನ್ ಎ ಮೂಲಂಗಿಯನ್ನು, ಆಪ್ಷನ್ ಬಿ ಬಟಾಟೆಯನ್ನು, ಆಪ್ಷನ್ ಸಿ ಬೀಟ್ರೂಟನ್ನು, ಆಪ್ಷನ್ ಡಿ ಸೌತೆಕಾಯಿಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಬೀಟ್ರೂಟನ್ನು ತಿಂದರೆ ಮಗು ಬೆಳ್ಳಗಾಗುತ್ತದೆ. ನಿಮ್ಮ 15ನೆಯ ಪ್ರಶ್ನೆ, ವಾರಕ್ಕೊಮ್ಮೆ ಉಪವಾಸ ಮಾಡಿದರೆ ಯಾವ ರೋಗ ಬರುವುದಿಲ್ಲ? ಆಪ್ಷನ್ ಎ ಹೊಟ್ಟೆ ನೋವು, ಆಪ್ಷನ್ ಬಿ ಅಜೀರ್ಣ ಸಮಸ್ಯೆ, ಆಪ್ಷನ್ ಸಿ ಜ್ವರ, ಆಪ್ಷನ್ ಡಿ ಹೃದಯ ರೋಗ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯ ರೋಗವು ಬರುವುದಿಲ್ಲ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.